ನಾವು ಎಸ್ ಎಚ್ ಜಿ ಕಟ್ ಆಫನ್ನು ಈಗ ಎಲ್ಲ ಎಂಟ್ರಿಯನ್ನು ಮುಗಿಸಿದ್ದೀವಿ. ಈಗ ನಾವು ಮೀಟಿಂಗನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಲು ಇಲ್ಲಿ ಕೆಳಗಡೆ ಕ್ಲೋಸ್ ಮೀಟಿಂಗ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ "Are you sure you want to close the meeting?" ಇದೆ. ಎಸ್ ಕೊಟ್ಟಾಗ ಇಲ್ಲಿ ನಮಗೆ ಈ ರೀತಿ ಡೀಟೇಲ್ಸ್ ಕಾಣುತ್ತೆ. ಇದನ್ನು ನಾವು ಸಮ್ಮರಿ ಡೌನ್ಲೋಡ್ ಕೊಟ್ಟಾಗ ನಮಗೆ ಐದು ಪೇಜಿನ ಈ ಸಮ್ಮರಿ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಲಯಬಿಲಿಟಿ, ಈಕ್ವಿಟಿ ಏನೇನಿದೆ, ಅಸೆಟ್ಸ್ ಎಲ್ಲವೂ ಬರುತ್ತೆ. ಇವೆಲ್ಲವೂ ನಾವೇನು ಮ್ಯಾಚ್ ಮಾಡಿದ್ದೀವಿ ಅದು ಬರುತ್ತೆ. ಇದನ್ನು ನಾವು ಪ್ರಿಂಟ್ ತೊಗೋಬೋದು ಅಥವಾ ಶೇರ್ ಮಾಡ್ಬೋದು. ಈ ರೀತಿ ನಾವು ಡೌನ್ಲೋಡ್ ಆದ ನಂತರ, ಸಮ್ಮರಿ ಡೌನ್ಲೋಡ್ ಆದ ನಂತರ "Closed and send for approval" click ಮಾಡಬೇಕು. ಈಗ ನಮ್ಮ ಎಸ್ ಎಚ್ ಜಿಯ ಕಟ್ ಆಫ್ನ ನಾವು ಎಪ್ರೂವಲ್ಲಿಗೆ ಸೆಂಡ್ ಮಾಡಿದ್ದೀವಿ. ಇಲ್ಲಿ ನಾವು ಎಪ್ರೂವಲ್ಲಿಗೆ ಸೆಂಡ್ ಮಾಡಿದ ನಂತರ ನಾವು ಈ S H G cut off ಸಿಂಕ್ರನೈಸೇಷನ್ನ ಮಾಡಬೇಕಾಗತ್ತೆ. ಇದನ್ನು ಇದು ಎಪ್ರೂವಲ್ಲಿಗೆ ಸೆಂಡ್ ಮಾಡಬೇಕಾಗತ್ತೆ. So S H G meeting synchronization ಮೇಲೆ ಕ್ಲಿಕ್ ಮಾಡಿ. Meeting record pending for upload. Upload ಇದು ಆಗಿಲ್ಲ, ಕ್ಲೋಸ್ ಅಷ್ಟೇ ಮಾಡಿದ್ದೀವಿ, ಈ ಮೀಟಿಂಗ್ ಅಪ್ಲೋಡ್ ಆಗಿಲ್ಲ. ಸೊ ಅದರ ಮೇಲೆ meeting record pending for upload ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಮೀಟಿಂಗ್ ಅಪ್ಲೋಡ್ ಆಗುತ್ತೆ. ಸೊ ಇಲ್ಲಿ meeting record pending for upload click ಮಾಡಿ, ನಮ್ಮ ಮೀಟಿಂಗ್ ಅಪ್ಲೋಡ್ ಆಗಿದೆ. ಇಲ್ಲಿಗೆ ಕಟ್ ಆಫ್ ಮುಗಿಯುತ್ತೆ. ಧನ್ಯವಾದಗಳು.